ಸಂಸತ್ತಿಗೆ ಆಯ್ಕೆಯಾದ ನಂತರ ಕೇಂದ್ರದ ಬಿಜೆಪಿ ಸರ್ಕಾರದ ಸಹಕಾರದಿಂದ ಅರಣ್ಯ ಅತಿಕ್ರಮಣದಾರ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ದಾಂಡೇಲಿಯಲ್ಲಿ ಪ್ರಚಾರ ಸಭೆ ನಡೆಸಿ ಮಾತನಾಡಿದ ಅವರು, ಅರಣ್ಯ ಅತಿಕ್ರಮಣದಾರರು ಕುಟುಂಬ ಮಾಡಿಕೊಂಡು ಉಳಿದುಕೊಂಡ ಜಾಗದಲ್ಲಿ ಯಾರಿಗೂ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಎಲ್ಲ ಸಂಸದರು ಆಯ್ಕೆಯಾದ ಮೇಲೆ ಮೋದಿಯವರನ್ನು ಭೇಟಿ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನ ಮಾಡುತ್ತೇವೆ ಎಂದರು. ಕಾರ್ಯಕರ್ತರು ನಮ್ಮ ನಮ್ಮ ಬೂತ್ಗಳಲ್ಲಿ ಹೆಚ್ಚಿನ ಲೀಡ್ ಕೊಡಿಸಬೇಕು, ಆಗ ಮಾತ್ರ ಬಿಜೆಪಿ ಆಯ್ಕೆಯಾಗಲು ಸಾಧ್ಯ. ಬೂತ್ ಮಟ್ಟದಲ್ಲಿ ಲೀಡ್ ಬಂದಾಗ ಮೋದಿಜಿಯವರು ಪ್ರಧಾನಿಯಾಗುತ್ತಾರೆ. ಇದು ದೇಶಕ್ಕೆ ನಡೆಯುವ ಚುನಾವಣೆ. ಮುಂದಿನ ಐದು ವರ್ಷ ದೇಶದ ಭವಿಷ್ಯ ನಿರ್ಧರಿಸುವ ಚುನಾವಣೆ. ಕಾರಣ ದೇಶಕ್ಕಾಗಿ ನರೇಂದ್ರ ಮೋದಿ ಅವರೇ ಬೇಕು ಎಂದು ಕಮಲದ ಹೂವಿಗೆ ಮತ ಹಾಕಬೇಕು ಮತ್ತು ಹಾಕಿಸಬೇಕು ಎಂದರು. ಮೋದಿಯವರು ಪ್ರಧಾನಿಯಾದ ಬಳಿಕ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿದೆ. ಸನಾತನ ಧರ್ಮ ಉಳಿಯುತ್ತಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಅಭಿವೃದ್ಧಿಯಾಗುತ್ತಿದೆ. ವೈಯಕ್ತಿಕವಾಗಿ ಉಜ್ವಲ ಗ್ಯಾಸ್, ಮನೆ ಮನೆ ಗಂಗೆಯಿಂದ ನೀರು, ಆಯುಷ್ಮಾನ್ ಭಾರತ್, ಕಿಸಾನ್ ಸನ್ಮಾನ್ ಯೋಜನೆ ಹೀಗೆ ಹಲವು ರೀತಿಯಲ್ಲಿ ಸಹಾಯವಾಗಿದೆ ಎಂದ ಅವರು, ಕಾಂಗ್ರೆಸ್ ಸರ್ಕಾರ ಕೇವಲ ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ತೊಡಗಿಕೊಂಡಿದೆ. ಇದರಿಂದ ಜನರ ಜೀವನ ದುಸ್ತರವಾಗಿದೆ. ಮಹಿಳೆಯರ ಜೀವಕ್ಕೆ ಗ್ಯಾರಂಟಿ ಇಲ್ಲದಂತಾಗಿದೆ. ನೇಹಾ ಹಿರೇಮಠ ಅವರಂತಹ ಸಣ್ಣ ಮಗುವಿನ ಹತ್ಯೆಯಾಗಿದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಜನರ ಕೊಲೆಯಾಗಿದೆ. ಶಾಂತಿ ಸುವ್ಯವಸ್ಥೆ ಇಲ್ಲದಂತಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನಾನು ನೋಡ್ಕೊಳ್ತೇನೆ, ನಾನು ನೋಡ್ಕೊಳ್ತೇನೆ. ಯಾ guard, forest, R F O, D F O ಎಲ್ಲರಿಗೂ ಹೇಳ್ತೇನೆ ನಾನು, ಯಾರಾದರೂ ನಿಮ್ಮ ಸ್ಥಳದಲ್ಲಿ ತೊಂದರೆ ಕೊಡ್ಲಿಕ್ಕೆ ಬಂದರೆ ನಾನು ಸುಮ್ಮನಿರೋದಿಲ್ಲ, ನಾನೇ ಬಂದು ಆಮೇಲೆ ಸ್ಥಳದಲ್ಲಿ ನಿಲ್ಲಬೇಕಾಗತ್ತೆ ಅನ್ನೋ ಮಾತನ್ನ ಹೇಳ್ತೇನೆ ನಾನು. ಮಂಜೂರಾತಿಗೆ ಲೋಕಸಭೆಯಲ್ಲಿ ನಾವು ಆಯ್ಕೆಯಾಗಿರುವಂತಹ ಸಂಸದರು ನಾವು ಕುಳಿತು ಪ್ರಧಾನಿಗಳ ಜೊತೆ ಮಾತನಾಡಿ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡ್ತೇವೆ. ಇದರ ಜೊತೆಯಲ್ಲಿ ನನ್ಗೆ ಗೊತ್ತಿದೆ, ಕುಣಬಿಗಳಿರ್ಬೋದು, ನಮ್ಮ ಗೌಳಿಗಳಿರ್ಬೋದು, ಬೇರೆ ಬೇರೆ ಸಮುದಾಯದವರು, ಅವರಿಗೆ ಬೇರೆ ಬೇರೆ ರೀತಿಯ ಸಾಮಾಜಿಕ ಒಂದು ಭದ್ರತೆ, ಎಸ್ ಟಿ ಸೌಲಭ್ಯ ಸಿಗಬೇಕು, ಈ ರೀತಿ ಅನೇಕ ಬೇಡಿಕೆಗಳಾಗಿ ಅನೇಕ ದಶಕಗಳಿಂದ ಹೋರಾಟ ಮಾಡ್ತಿರುವಂಥದ್ದಿದೆ. ಗೋವಾದಲ್ಲಿ ಎಸ್ ಟಿ ಕೊಟ್ಟರೆ ಕುಣಬಿಗಳಿಗೆ ನಮ್ಮಲ್ಲೂ ಕೊಡೋದಕ್ಕೆ ಏನು ತೊಂದರೆ ಅನ್ನೋದನ್ನ ನಾವು ಕೇಂದ್ರ ಸರ್ಕಾರ ಮಟ್ಟದಲ್ಲಿ ಅದಕ್ಕೆ ಬೇಕಾದಂತಹ ಚರ್ಚೆ ಸಂವಾದಗಳನ್ನೆಲ್ಲ ನಡೆಸಬೇಕಾಗಿದೆ. ಹಾಗಾಗಿ ಬರೋ ದಿನಗಳಲ್ಲಿ ನಾವು ಕುಣಬಿ ಸಮುದಾಯಕ್ಕೆ ಎಸ್ ಟಿ ಒಂದು ಸ್ಥಾನಮಾನವನ್ನು ಕೊಡಿಸೋ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ನಿಮ್ಮ ಪರವಾಗಿ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಭೆಯಲ್ಲಿ ನಾನು ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಜೀವ ಎಲ್ಲಕ್ಕಿಂತ ಮೊದಲು, ಕಾರಣ ಮೋದಿಜಿಯ ಗ್ಯಾರಂಟಿಯೇ ಅಗತ್ಯ ಎಂದು ಪ್ರತಿಪಾದಿಸಿದರು. ಪ್ರಜಾಪ್ರಭುತ್ವದ ಮೌಲ್ಯ ಬೆಳೆಯಲು ಕಮಲದ ಹೂವಿಗೆ ಮತ ಹಾಕಬೇಕು, ಆತ್ಮಸಾಕ್ಷಿಯಾಗಿ ಬಿಜೆಪಿಯನ್ನು ಬೆಂಬಲಿಸಬೇಕು. ಈ ಹಿಂದೆ ಶಿಕ್ಷಣ ಸಚಿವನಾಗಿ, ಸಭಾಧ್ಯಕ್ಷನಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೇನೆ. ಮುಂದೆ ಸಂಸತ್ಗೆ ಆಯ್ಕೆಯಾದಲ್ಲಿ ದಾಂಡೇಲಿ ಸೇರಿದಂತೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನಿಲ್ ಹೆಗಡೆ, ಪರಿಷತ್ ಮಾಜಿ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಮುಂತಾದವರು ಇದ್ದರು. ರಾಮಮಂದಿರ ನಿರ್ಮಾಣವಾಗಿ ಐದು ವರ್ಷಗಳ ಕನಸು ನನಸಾದ ಹಿನ್ನೆಲೆಯಲ್ಲಿ ಧನ್ಯವಾದ ಹೇಳಲು ಮೋದಿಜಿಯವರಿಗೆ ಮತ ನೀಡಬೇಕು. ದೇಶದ ರಕ್ಷಣೆ, ಸಮಗ್ರ ಅಭಿವೃದ್ಧಿಗೆ ಕಮಲದ ಹೂವಿಗೆ ಮತ ಹಾಕಬೇಕು ಎಂದು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ನಾವು ಈ ಬಾರಿಗೆ ಮೋದಿಯವರಿಗೆ ವೋಟ್ ಹಾಕುವಂತ ಒಂದು ಪುಣ್ಯದ ಅವಕಾಶ ಬಂದಿದೆ. ಯಾಕೆ ಗೊತ್ತೇನು? ಐದ್ನೂರು ವರ್ಷದಿಂದ ನಮ್ಮ ರಾಮ ಮಂದಿರ ನಿರ್ಮಾಣ ಆಗಿರಲಿಲ್ಲ. ರಾಮನವಮಿ ಮಾಡಿದ್ವಿ, ನಾಳೆ ಹನುಮ ಜಯಂತಿ ಜಯಂತಿಯನ್ನು ನಾವು ಮಾಡ್ತೇವೆ. ನಿಮಗೆ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯವನ್ನು ಇದೇ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ನಾನು ರಾಮನವಮಿಯನ್ನು ಮಾಡಿದ್ದೇವೆ, ಹನುಮ ಜಯಂತಿಯನ್ನು ನಾವು ಮಾಡ್ತಿದ್ದೇವೆ. ನಾಳೆ ದೇವರ ಆಶೀರ್ವಾದ ನಮ್ಮೆಲ್ಲರಿಗೆ ಇರಲಿ. ಆದರೆ ಈ ಚುನಾವಣೆ, ಲೋಕಸಭೆ ಚುನಾವಣೆ, ಏಳನೇ ತಾರೀಕು ನಡೆಯುವಂತ ಚುನಾವಣೆ, ರಾಮ ಮಂದಿರ ಆದ ನಂತರದಲ್ಲಿ ನಡೆಯುವಂತ ಮೊದಲ ಚುನಾವಣೆ ಇದು. ಹಾಗಾಗಿ ನಾವು ಮೋದಿಜಿಯವರ ನೇತೃತ್ವದಲ್ಲಿ ರಾಮ ಮಂದಿರ ಆಗಿದೆ. ನಾವು ಮೋದಿಜಿಯವರಿಗೆ ಧನ್ಯವಾದ, ಕೃತಜ್ಞತೆ ಸಲ್ಲಿಸಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ನಮಗೆ ದೆಹಲಿ ಹೋಗಿ ಸಲ್ಲಿಸಲಿಕ್ಕಾಗದೇ ಇರ್ಬೋದು. ನಿಮ್ಮ ಪ್ರತಿನಿಧಿಯಾಗಿ ದೆಹಲಿಗೆ ನಾನು ಹೋಗಿ ಮೋದಿಜಿಯವರಿಗೆ ಹೇಳ್ತೇನೆ, ಗುಂದದಲ್ಲೋ, ಉಳುವಿಯಲ್ಲೋ, ಜೋಯ್ಡಾದಲ್ಲೋ, ರಾಮನಗರದಲ್ಲೋ, ಇನ್ನೆಲ್ಲೋ ಎಲ್ಲಾ ಕಡೆ ಬೂತ್ನಲ್ಲಿ ಮೋದಿಜಿಯವರೇ, ನೀವು ರಾಮ ಮಂದಿರವನ್ನ ಮಾಡಿರೋದಕ್ಕೆ ನಮ್ಮ ಜನ ಕಮಲದ ಹೂವಿಗೆ ಮತ ಹಾಕಿ ನಿಮಗೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ಅತಿ ಹೆಚ್ಚು ಮತವನ್ನ ಬಿಜೆಪಿಗೆ ಕೊಟ್ಟಿದ್ದಾರೆ ಅಂತ ಹೇಳುವಂತ ಶಕ್ತಿಯನ್ನ ನನಗೆ ನೀವು ಕೊಡಬೇಕು.
ಮರಾಠ ಸಮುದಾಯದ ಮುಖಂಡನಾದ ನನಗೆ ಬಿಜೆಪಿ ಟಿಕೆಟ್ ನೀಡದೆ ಅನ್ಯಾಯ ಮಾಡಿರುವುದರಿಂದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಬೆಂಬಲ ನೀಡುತ್ತಿದ್ದೇನೆ. ನೋವಿನಿಂದ ಬಿಜೆಪಿಯನ್ನು ತ್ಯಜಿಸುತ್ತಿದ್ದೇನೆ ಎಂದು ಕರ್ನಾಟಕ ಕ್ಷತ್ರಿಯ ಮರಾಠ ಒಕ್ಕೂಟದ ರಾಜ್ಯಾಧ್ಯಕ್ಷ ವಿಎಸ್ ಶ್ಯಾಮಸುಂದರ್ ಗಾಯಕ್ವಾಡ್ ತಿಳಿಸಿದರು. ಅವರು ಸೋಮವಾರ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆರು ಬಾರಿ ಶಾಸಕರಾಗಿ, ಸಚಿವರಾಗಿ, ಸಭಾಧ್ಯಕ್ಷರಾದರೂ ಅಭಿವೃದ್ಧಿ ಕೆಲಸ ಮಾತ್ರ ಮಾಡಿಲ್ಲ. ಹಿರಿಯ ಮುಖಂಡ ಬಿಎಸ್ ಯಡಿಯೂರಪ್ಪ ಹಾಗೂ ಪ್ರಹ್ಲಾದ್ ಜೋಶಿ ಐವತ್ತು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಹೊಂದಿರುವ ಮರಾಠ ಸಮಾಜಕ್ಕೆ ಅನ್ಯಾಯ, ಮೋಸ, ದ್ರೋಹ ಮಾಡಿದ್ದು ಮರಾಠ ಸಮಾಜದವರನ್ನು ರಾಜ್ಯದಲ್ಲಿ ಗುಲಾಮರಂತೆ ಕಡೆಗಣಿಸಿದ್ದಾರೆ. ಮರಾಠ ಸಮಾಜಕ್ಕೆ ಮಂತ್ರಿ, ರಾಜ್ಯಸಭಾ, ವಿಧಾನಸಭಾ, ವಿಧಾನ ಪರಿಷತ್ ಸ್ಥಾನವನ್ನು ನೀಡಿಲ್ಲ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ನನಗೆ ಟಿಕೆಟ್ ಕೊಡಲು ದೆಹಲಿಯ ವರಿಷ್ಠರು ಮತ್ತು ರಾಜ್ಯದ ಮುಖಂಡರಲ್ಲಿಯೂ ಮನವಿ ಮಾಡಿದ್ದೇನೆ. ಭರವಸೆ ನೀಡಿ ಮರಾಠ ಸಮಾಜಕ್ಕೆ ದ್ರೋಹ ಮಾಡಿದ್ದಾರೆ ಎಂದು ಹೇಳಿದರು.
ನಿಮ್ಮ ಮೂಲಕ ಅವ್ರು ಕೇಳ್ಕೊಳ್ತೀನಿ. ಬಂಧುಗಳೇ, ನಾನು ಬಿಜೆಪಿ ಪಕ್ಷವನ್ನು ತ್ಯಜಿಸಿದ್ದೀನಿ. ಈಗಾಗಲೇ ಸುಮಾರು ಒಂದು ಹತ್ತು ಹದಿನೈದು ದಿನಗಳ ಹಿಂದೆ ಇದೇ ಅಂಜಲಿ ನಿಂಬಾಳ್ಕರ್ ಅವರು ಇಲ್ಲಿ ಮಂಜುನಾಥ್ ಭಂಡಾರಿ ಅವರು ಬಂದಾಗ ಬಂದು ಅವತ್ತು ಸೇರ್ಪಡೆ ಆಗಿ ಅಂದರು. ಆದರೆ ನಾವು ಬೆಂಬಲ ಕೊಟ್ಟಿದ್ದೀವಿ. ನಾವಿವತ್ತು ಮುಖ್ಯಮಂತ್ರಿಗಳ ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಸಮ್ಮುಖದಲ್ಲಿ ಒಂದು ಎರಡು ಮೂರು ದಿವಸದಲ್ಲಿ ನಾವು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸೇರ್ತಾ ಇದ್ದೀವಿ. ನಾವು ಬಿಜೆಪಿ ತ್ಯಜಿಸಿದ್ದೀವಿ. ಜೊತೆಯಲ್ಲಿ ಇವತ್ತು ಏನು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಇಡೀ ಕರ್ನಾಟಕದಲ್ಲಿ ಇಡೀ ಮರಾಠ ಸಮಾಜ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ನಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ಗೆ ಬೆಂಬಲ ಕೊಡಬೇಕು. ಉತ್ತರ ಕನ್ನಡ ಜಿಲ್ಲೆಯಿಂದ ಹಿಡಿದು ಬೆಳಗಾವಿ ಹಿಡಿದು ಚಿಕ್ಕೋಡಿ ಹಿಡಿದು ಬೀದರ್ ಬಿಜೆಪಿನಲ್ಲಿ ಈ ರೀತಿ ಅನ್ಯಾಯ ಮಾಡಿಕೊಂಡು ಇದೇ ಯಡಿಯೂರಪ್ಪನವರು, ಪ್ರಹ್ಲಾದ್ ಜೋಶಿ ಅವರು ನನಗೆ ವಾಗ್ದಾನ ಕೊಟ್ಟು ಮೋಸ ಮಾಡಿದರೆ, ವಂಚನೆ ಮಾಡಿದರೆ. ಇವತ್ತು ಹೇಳ್ತಾರಲ್ಲ, ದೇವರು ಎಲ್ಲಿ ಶಿಕ್ಷೆ ಕೊಡ್ತಾವ್ರೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರ ಗತಿ ಏನಾಗಿದೆ? ಲಿಂಗೇಶ್ವರ ಸ್ವಾಮಿಗಳು ಅವರಿಗೆ ವಿರೋಧ ನಿಂತ್ಕೊಳ್ತಾ ಇದ್ದಾರೆ. ಯಾಕೆ ನಮ್ಮಂಥವ್ರು ಹೊಟ್ಟೆ ಉರ್ಸಿದ್ದಕ್ಕೆ. ಗಾಯಕ್ವಾಡ್ರೆ ನೀವು ಕೆಲಸ ಶುರು ಮಾಡ್ರಿ, ನಾನು ನಿಮಗೆ ಟಿಕೆಟ್ ನಾ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಅಂತ ಇದೇ ಹೇಳ್ತಿದ್ದ ಪ್ರಹ್ಲಾದ್ ಜೋಶಿ ಇವತ್ತು ನಮಗೆ ಮೋಸ ಮಾಡಿದ್ರು. ಇದೇ ಇವತ್ತು ಯಡಿಯೂರಪ್ಪನವರು ಅವ್ರ ಮಗನಿಗೆ ಈಶ್ವರಪ್ಪ ಸ್ವತಃ ಸ್ನೇಹಿತ ಈಶ್ವರಪ್ಪನೇ ಅವರಿಗೆ ರೆಬಲ್ ಆಗಿ ನಿಂತ್ಕೊಳ್ತಾ ಇದ್ದಾರೆ. ಇವತ್ತು ಅವರು ಮಾಡಿದಂಥ ಪಾಪ ಕರ್ಮಗಳಿಗೆ ಅನುಭವಿಸ್ತಾ ಇದ್ದಾರೆ. ಆದರೆ ನಿಮ್ಮ ಪತ್ರಿಕಾ ಬಂಧುಗಳನ್ನು ಇಷ್ಟ ಹೇಳ್ತೀನಿ, ನಾವು ಆರು ಬಾರಿ ಈ ಮರಾಠ ಸಮಾಜ ಮೂರಿಂದ ಮೂರುವರೆ ಲಕ್ಷ ಅನಂತ್ ಕುಮಾರ್ ಹೆಗಡೆ.
ಬಿಜೆಪಿಯು ನನ್ನನ್ನು ಕಡೆಗಣಿಸಿದ ಹಿನ್ನೆಲೆಯಲ್ಲಿ ಪಕ್ಷ ತೊರೆದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇನ್ನಿತರ ಮುಖಂಡರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಂಡು ಲೋಕಸಭಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಗೆಲುವಿಗೆ ಶ್ರಮಿಸುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಈಶ್ವರ್ ಶಿಂದೆ, ರಾಜ್ಯ ಕಾರ್ಯದರ್ಶಿ ಪಾಂಡುರಂಗ್ ಪಾಟೀಲ್ ಮುಂತಾದವರು ಇದ್ದರು. ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಪ್ರಕರಣ ಖಂಡಿಸಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿಂದು ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಶಾಸಕ ದಿನಕರ್ ಶೆಟ್ಟಿ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ನೇತೃತ್ವದಲ್ಲಿ ಪ್ರತಿಭಟಿಸಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ನೇಹಾ ಹಿರೇಮಠ ಕೊಲೆಗಡು ಮಠಗೆ ನ್ಯಾಯ ಸಿಗಲೇಬೇಕು.
ಸುಮಾರು ಎರಡು ಗಂಟೆಗಳ ಕಾಲ ಬಿಸಿಲಿನಲ್ಲಿ ಪ್ರತಿಭಟನೆ ನಡೆಸಿದ್ದು, ಮನವಿ ಪಡೆಯಲು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಸ್ಥಳಕ್ಕಾಗಮಿಸದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ಆಕ್ರೋಶಗೊಂಡರು. ಬಳಿಕ ಬ್ಯಾರಿಕೇಡ್ ದಾಟಿ ಜಿಲ್ಲಾಧಿಕಾರಿ ಕಚೇರಿ ಒಳನುಗ್ಗಲು ಯತ್ನಿಸಿದ್ದು, ಈ ವೇಳೆ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಮನವಿ ಸ್ವೀಕರಿಸಲು ಆಗಮಿಸದ ಜಿಲ್ಲಾಧಿಕಾರಿ ನಡೆಯಿಂದ ಬೇಸತ್ತ ಪ್ರತಿಭಟನಾಕಾರರು ಕೊನೆಗೆ ಕರ್ತವ್ಯದಲ್ಲಿದ್ದ ಮಹಿಳಾ ಪೊಲೀಸ್ ಪೇದೆಗೆ ಮನವಿ ಪತ್ರವನ್ನು ನೀಡಿ ನ್ಯಾಯ ಒದಗಿಸುವಂತೆ ಕೇಳಿಕೊಂಡರು. ಈ ವೇಳೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮುಖಂಡರು ಪ್ರಕರಣದಲ್ಲಿ ನಿರ್ಲಕ್ಷ್ಯದ ಹೇಳಿಕೆ ನೀಡಿರುವ ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡುವಂತೆ ಒತ್ತಾಯಿಸಿದ್ದಾರೆ.
ಮಾತಾಡುದು ಗೃಹ ಸಚಿವರಿಗೆ ಒಂದೇ ಒಂದು ಹೇಳಿ, ಅವ್ರ ಕೈಗೊಂಬೆ, ಕಾಂಗ್ರೆಸ್ಸಿನ ಕೈಗೊಂಬೆ ಯಾರು ಆಗದೆ ಇರಿ. ಯಾಕಂದ್ರೆ ಪದೇ ಪದೇ ಈ ಘಟನೆ ನಮ್ಮ ಪೊಲೀಸ್ ಅಧಿಕಾರಿಗಳಿರುವಂತಹ ನಿಷ್ಠಾವಂತ ಪೇದೆಗಳಿಗೆ ನಾವು ಇವತ್ತೊಂದು ಮಹಿಳೆಯರಿಗೆ ಕೊಟ್ಟು ನಮ್ಮನ್ನು ಮಾಡಿ ಅಂತ ಹೇಳ್ತಾರೆ.
ಮಹಿಳೆ ಅಂತ ಡಿ ಸಿ ಆದಂತವರು ಅದಕ್ಕೆ ಗೌರವ ಕೊಡದೇನೆ ನಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಈ ಮಹಿಳಾ ಕಾನ್ಸ್ಟೇಬಲ್ ಹತ್ರ ಒಬ್ಬ ಅವರೊಬ್ಬಳು ಸಾಮಾನ್ಯ ತಾಯಿಯವಳು, ಅವಳತ್ತು ನಾವು ಈ ಮನವಿಯನ್ನು ಕೊಟ್ಟು ಡಿ ಸಿ ಅವರಿಂದ ಅರ್ಥ ಮಾಡ್ಕೊಳ್ಬೇಕು, ಮಹಿಳೆಯನ್ನ ರಕ್ಷಣೆ ಮಾಡಲು ತಾನು ವಿಫಲನಾಗಿದ್ದಾನೆ ಅಂತ ಡಿ ಸಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಮನವಿ ಮಾಡ್ತಾರೆ.
ವಿಫಲ ಅರ್ಹರಲ್ಲ ಅವರು, ಅರ್ಹರಲ್ಲ.
ಮನುವಿಕಾಸ ಸಂಸ್ಥೆಯು ಸಿಎಂಎಸ್ ಫೌಂಡೇಶನ್ ಸಹಯೋಗದೊಂದಿಗೆ ವಿಶ್ವ ಭೂ ದಿನದ ಅಂಗವಾಗಿ ಶಿರಸಿ ತಾಲೂಕಿನ ಹಲಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಮರಗುಂಡಿ ಗ್ರಾಮದಲ್ಲಿ ವಿಶ್ವ ಭೂ ದಿನ ಕಾರ್ಯಕ್ರಮವನ್ನು ಮಹಿಳೆಯರಿಗಾಗಿ ಆಯೋಜಿಸಲಾಗಿತ್ತು. ಸಿಎಂಎಸ್ ಸಂಸ್ಥೆಯನ್ನು ಪ್ರತಿನಿಧಿಸಿ ಆಗಮಿಸಿದ ಶ್ರೀ ಅರುಣ್ ಕುಮಾರ್ ಅವರು ರೈತ ಮಹಿಳೆಯರನ್ನುದ್ದೇಶಿಸಿ ಮಾತನಾಡಿ, ದೇಶಕ್ಕೆ ಕೃಷಿಕರು ಬೆನ್ನೆಲುಬಾಗಿದ್ದಾರೆ. ಕೃಷಿಯಿಲ್ಲದೆ ಬದುಕನ್ನು ಉಳಿಸಲು ಸಾಧ್ಯವಿಲ್ಲ. ಉತ್ತಮ ಮಳೆ ಬೆಳೆಗಳಿಂದ ರೈತರು ಸಮೃದ್ಧ ಕೃಷಿಯನ್ನು ಮಾಡಬಹುದು ಎಂದು ಹೇಳಿದರು. ಮರಗುಂಡಿಯ ರೈತ ಮಹಿಳೆಯರಿಗೆ ವಿವಿಧ ಬಗೆಯ ತರಕಾರಿ ಬೀಜಗಳನ್ನು ವಿತರಿಸಿ ಅವುಗಳನ್ನು ಬಿತ್ತನೆ ಮಾಡುವ ಪ್ರಾತ್ಯಕ್ಷಿಕೆಯನ್ನು ಮಾಡಲಾಯಿತು. ರಂಗೋಲಿ ಸ್ಪರ್ಧೆಯನ್ನು ಕೂಡ ಆಯೋಜಿಸಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮನುವಿಕಾಸ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಅನೇಕ ಯೋಜನೆಗಳಿಂದ ದಲಿತರಿಗೆ ಅನುಕೂಲವಾಗಿದ್ದು, ಯಾರನ್ನು ಕೇಳಿದರೂ ಕಾಂಗ್ರೆಸ್ ನಮ್ಮ ಪರವಾಗಿದೆ ಎಂದು ಹೇಳುತ್ತಿದ್ದಾರೆ. ಈ ಕಾರಣದಿಂದ ದಲಿತ ಸಮುದಾಯದ ಮತಗಳು ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ನೀಡಬೇಕು ಎಂದು ಜಿಲ್ಲಾ ಕಾಂಗ್ರೆಸ್ ವರಿಷ್ಠ ಜಾತಿ ವಿಭಾಗದ ಅಧ್ಯಕ್ಷ ಬಸವರಾಜ್ ದೊಡ್ಮನಿ ವಿನಂತಿಸಿದ್ದಾರೆ. ಅವರು ಸೋಮವಾರ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೇಂದ್ರ ಸರ್ಕಾರವು ದಲಿತರಿಗೆ ಅನುದಾನ ನೀಡುತ್ತಿಲ್ಲ.
ಹಿಂದಿನ ಸರ್ಕಾರದ ಅವಧಿಯಲ್ಲಿ ಕೆಲ ಯೋಜನೆಗಳಿಗೆ ಶೇಕಡಾ ತೊಂಬತ್ತರಷ್ಟು ಸಹಾಯಧನ ಸೌಲಭ್ಯ ಲಭಿಸುತ್ತಿತ್ತು. ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅನುದಾನಗಳನ್ನು ಕಡಿತಗೊಳಿಸಿದೆ ಎಂದು ಆರೋಪಿಸಿದರು. ಪರಿಶಿಷ್ಟ ಜಾತಿ ಪಂಗಡದವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂಬ ಉದ್ದೇಶದಿಂದ ಹಾಗೂ ಎಲ್ಲ ಸಮುದಾಯದವರಿಗೂ ಅನುಕೂಲವಾಗುವ ರೀತಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನವನ್ನು ಅತ್ಯಂತ ವಿಶಿಷ್ಟ ಮತ್ತು ವಿಭಿನ್ನವಾಗಿ ರಚಿಸಿದ್ದರು. ದಲಿತ ಸಮುದಾಯಗಳು ಅನೇಕ ಶೋಷಣೆ, ಅಡೆತಡೆಗಳನ್ನು ಅನುಭವಿಸಿದ್ದರು. ಆಗ ರಾಜೀವ್ ಗಾಂಧಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ದೌರ್ಜನ್ಯ ತಡೆ ಕಾನೂನನ್ನು ಜಾರಿಗೊಳಿಸಿ ದಲಿತ ಸಮುದಾಯದವರು ತಲೆ ಎತ್ತಿ ಬದುಕುವಂತೆ ಮಾಡಿದ್ದರು. ಈ ಕಾರಣದಿಂದ ದಲಿತ ಮತದಾರರು ಕಾಂಗ್ರೆಸ್ಗೆ ಮತ ಚಲಾಯಿಸಬೇಕು ಎಂಬ ಉದ್ದೇಶದಿಂದ ಕ್ರಿಯಾಶೀಲವಾಗಿ ಕೆಲಸ ಮಾಡಲು ಮಾರ್ಗದರ್ಶನ ಮಾಡುತ್ತಿದ್ದೇವೆ ಎಂದರು.
ಈಗ ಇತ್ತೀಚೆಗೆ ರೈತರು ಕೇಳಿದ್ರೆ ನಮಗೆಲ್ಲ ಗೊತ್ತಿದೆ, ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರುಗಳು ನೋಡ್ಬೇಕು. ನೀವು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಎಲ್ಲ ಕಡೆ ನಾವು ಹೋದಂತ ಸಂದರ್ಭದಲ್ಲಿ ನಮಗೆಲ್ಲ ನೈಂಟಿ ಪರ್ಸೆಂಟ್ ನಲ್ಲಿ ಎಷ್ಟೋ ಒಂದು ರೀತಿಯಾದಂಥ ಅವಕಾಶಗಳು ಇದ್ವು. ಇವಾಗ ತಾವೆಲ್ಲ ತಾವು ಕೇಳ್ರಿ, ಯಾವ್ದೋ ಒಂದು ತೋಟಗಾರಿ ಇಲಾಖೆಯಲ್ಲಿ ಹೋದ್ರ ನೈಂಟಿ ಪರ್ಸೆಂಟ್ ನಲ್ಲಿ ಸರ್ಕಾರದಷ್ಟು ಬಿಟ್ಟರೆ ಕೇಂದ್ರ ಸರ್ಕಾರದ ಆ ನೈಂಟಿ ಪರ್ಸೆಂಟ್ ತೆಗೆದುಬಿಟ್ಟಾರೆ. ಹಾಗಾಗಿ ಆ ಯೋಜನೆಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿ. ಇಂಥವನ್ನೆಲ್ಲ ಅಧ್ಯಯನ ಮಾಡ್ಬೇಕು. ಯಾವುದೇ ಸರ್ಕಾರ ಆದ್ರೂ ಕೂಡ ಅಧ್ಯಯನ ಮಾಡಿ ಪರಿಶಿಷ್ಟ ಜಾತಿ ಜನಾಂಗದವರ ಒಂದು ಸರ್ವಾಂಗೀಣ ಅಭಿವೃದ್ಧಿ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನೆಲ್ಲ ನಾವು ಮಾಡ್ಬೇಕಾಗ್ತದೆ. ಹಾಗೆ ಇವತ್ತು ಕರ್ನಾಟಕ ಸರ್ಕಾರ ನೋಡಿ, ಇವತ್ತು ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ನೂರ ಒಂದು ಜಾತಿ ಜನಾಂಗದವ್ರನ್ನೆಲ್ಲ ನಾವು ನೋಡ್ತೀವಿ. ನೂರ ಒಂದು ಜಾತಿ ಇದು ಎಷ್ಟೋ ಸಂದರ್ಭದಲ್ಲಿ ಈ ನೂರ ಒಂದು ಜಾತಿ ಮುಖ್ಯವಾಹಿನಿ ಬರ್ದೇ ಇರ್ತಕ್ಕಂಥ ಸಂದರ್ಭಗಳನ್ನೆಲ್ಲ ನಾವು ನೋಡ್ತೀವಿ. ಎಲ್ಲರೂ ಮುಖ್ಯವಾಹಿನಿ ಬರ್ಲಿಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ಬೇಕಾಗ್ತದೆ. ಇವತ್ತು ಅದನ್ನ ಅರಿತು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳನ್ನೆಲ್ಲ ಮಾಡಿದೆ. ಆ ಐದು ಗ್ಯಾರಂಟಿಗಳನ್ನ ನಿಜವಾಗ್ಲೂ ತಾವೆಲ್ಲ ನೋಡಿದ್ರೆ ಆ ಆ ಫಲಾನುಭವಿಗಳು ಯಾರಂತಂದ್ರೆ ಅದು ನಿಜವಾಗಲೂ ದಲಿತ ಸಮುದಾಯದ ಫಲಾನುಭವಿಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥವ್ರು. ಇದನ್ನೆಲ್ಲ ನಾವು ತಿಳಿ ಈಗ ಅನ್ನಭಾಗ್ಯ ನೋಡಿ, ಎಷ್ಟು ಹಸುವಿನಿಂದ ನಡ್ತಕ್ಕಂಥವ್ರು ಅದು ಅನುಕೂಲ ಆಗಿರ್ತಕ್ಕಂಥದ್ದು. ಹಾಗೆ ಆ ಈ ಗೃಹ ಲಕ್ಷ್ಮಿ ಅವೆಲ್ಲವನ್ನು ಈಗ ಅಕೌಂಟ್ ನಲ್ಲಿ ನಮ್ಮ ಹೆಣ್ಮಕ್ಳಿಗೆಲ್ಲ ಹಣವನ್ನು ಇರ್ತಕ್ಕಂಥ ನೋಡ್ತೀವಿ. ಅದು ನಮ್ಮ ದಲಿತ ಬಂಧುಗಳು ನಾನು ಎಷ್ಟೋ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ನಮ್ಗೆ ಇಷ್ಟು ಕಷ್ಟ ಇತ್ತು, ಇದೆಲ್ಲ ಯೋಜನೆಗಳು ಅನುಕೂಲ ಆಗಿದೆ, ಇಂಥವನ್ನೆಲ್ಲ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಮತ್ತೆ ಸರ್ಕಾರದಲ್ಲಿ ಈಗ ನಮ್ಮ ಹೆದ್ದಾರಿ
ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಮಟ್ಟದ ಸಭೆ ಏರ್ಪಡಿಸಿ ಕಾಂಗ್ರೆಸ್ ಪರ ಹೆಚ್ಚು ಮತ ಚಲಾವಣೆಯಾಗುವಂತೆ ಪದಾಧಿಕಾರಿಗಳ ಜೊತೆ ಸಭೆಗಳನ್ನು ಏರ್ಪಡಿಸಿ ಅವರಿಂದ ಅನೇಕ ಸಲಹೆಗಳನ್ನು ಪಡೆದು ನಾವು ಕೆಲ ಸೂಚನೆಗಳನ್ನು ನೀಡುತ್ತಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ವರಿಷ್ಠ ಜಾತಿ ವಿಭಾಗದ ರಾಜ್ಯ ಸಂಚಾಲಕರಾದ ಮಾಧವ್ ರೇವಣ್ಕರ್, ಪಕ್ಷದ ಪ್ರಮುಖರಾದ ರಘು ಕಾನಡೆ, ಗಾಯತ್ರಿ ನೇತ್ರೇಕರ್, ಜಲ್ಜಾಕ್ಷಿ ಹೆಗಡೆ, ಖಾದರ್ ಅನ್ವಟಿ, ವೆಂಕಟೇಶ್ ಹೆಗಡೆ ಹೊಸಬಾಳೆ, ಬಿ ಶಿವಾಜಿ, ಯಶವಂತ್ ಮರಾಠಿ ಮುಂತಾದವರು ಇದ್ದರು.
ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರಧಾನಿ ರಾಜೀವ್ ಗಾಂಧಿಯವರು ಮಾಡಿ ಇಡೀ ನಮ್ಮ ದಲಿತ ಸಮುದಾಯ ಒಂದು ಒಳ್ಳೆ ರೀತಿಯಾದ ಜೀವನ ನಡೆಸಲಿಕ್ಕೆ ದಬ್ಬಾಳಿಕೆಯಿಂದ ಮುಕ್ತ ಆಗ್ಲಿಕ್ಕಾಗಿ ಆ ಕಾಯ್ದೆಯನ್ನು ಮಾಡಿರ್ತಕ್ಕಂಥ. ಹಾಗೆ ನಾವು ಅದನ್ನ ಬಹಳ ಗೌರವಯುತವಾಗಿ ನಾವು ಆ ಕಾಂಗ್ರೆಸ್ ಪಕ್ಷ ಮತ್ತು ಪ್ರಧಾನಿ ರಾಜೀವ್ ಗಾಂಧಿ ಅವರನ್ನು ಕೂಡ ಇವತ್ತು ಕೂಡ ನಾವು ನೆನ್ಪು ಮಾಡ್ಕೊಳ್ತೇವೆ. ಅಂತ ಒಂದು ಪಕ್ಷದಲ್ಲಿ ನಾವೆಲ್ಲ ಇದ್ದೇವೆ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ. ಈ ಸಂಜೀವಿನಿ ಅಂತಂದ್ರೆ ತಮಗೆಲ್ಲ ಗೊತ್ತಿಲ್ಲ, ರಾಮಾಯಣದಲ್ಲಿ ಆ ಇಂದ್ರಜೀತ್ ಅವರ ಏನು ನಮ್ಮ ಲಕ್ಷ್ಮಣ ಅವರ ಒಂದು ವಿಷಪ್ರಾಸನ ಮಾಡಿ ಇನ್ನೇನು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಸಂದರ್ಭದಲ್ಲಿ ಆ ಹನುಮಂತ ಹೋಗಿ ಆ ಸಂಜೀವಿನಿ ಪರ್ವತವನ್ನ ತೆಗೆದುಕೊಂಡು ಬಂದು ಜೀವ ಉಳಿಸ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಪರಿಸ್ಥಿತಿನೂ ಕೂಡ ಅಂತ ಶೋಚನೀಯ ಆದಂತ ಸಂದರ್ಭದಲ್ಲಿ ರಾಜೀವ್ ಗಾಂಧಿ ಅವರು ಈ ಕಾಯ್ದೆಯನ್ನ ಮಾಡಿ ನಮಗೆ ಒಂದು ಅನುಕೂಲವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು.